ನಮಸ್ಕಾರ ಎಲ್ಲರಿಗೂ, ನಮ್ಮ ಯೂಟ್ಯೂಬ್ ಚಾನಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾವಿವತ್ತು ಶಿವರಾತ್ರಿ ಹಬ್ಬದ ಮಹತ್ವ, ಇದನ್ನು ಯಾಕೆ ಆಚರಿಸ್ತಾರೆ, ನೀಲಕಂಠನಾದ ಮಹಾದೇವನ ಕಥೆಯನ್ನ ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಶಿವರಾತ್ರಿ ಹಬ್ಬ ಫೆಬ್ರವರಿ ತಿಂಗಳಲ್ಲಿ ಬರುತ್ತೆ. ಚಳಿಗಾಲದಲ್ಲಿ ಬರೋ ಈ ಹಬ್ಬ ಎಷ್ಟೋ ಜನರಿಗೆ ಯಾಕೆ ಆಚರಿಸ್ತೀವಿ ಅನ್ನೋದು ಗೊತ್ತಿರಲ್ಲ. ನಮ್ಮ ಸಂಸ್ಕೃತಿ, ಆಚರಣೆ, ಹಬ್ಬಗಳು ಇವುಗಳ ಮಹತ್ವವನ್ನು ನಾವು ತಿಳ್ಕೊಂಡೇ ಇರಬೇಕು. ಬಹಳ ಹಿಂದಿನ ಕಾಲದಲ್ಲಿ ಈ ಬ್ರಹ್ಮಾಂಡದಲ್ಲಿ ದೇವತೆಗಳು ಹಾಗೂ ಅಸುರರು ತಮ್ಮ ಶಕ್ತಿಯನ್ನ ಕಳೆದುಕೊಳ್ತಿರೋ ಸಮಯ ಇತ್ತು. ಅಮೃತ ಇಲ್ಲದೆ ದೇವತೆಗಳು ದುರ್ಬಲರಾಗಿದ್ರು, ಅಸುರರು ಬಲಿಷ್ಠರಾಗಿದ್ರು. ಈ ಅಸಮತೋಲನವನ್ನ ಸರಿಪಡಿಸೋಕೆ ವಿಷ್ಣು ಭಗವಂತನ ಸಲಹೆಯಂತೆ ದೇವತೆಗಳು ಅಸುರರು ಸೇರಿ ಕ್ಷೀರಸಾಗರದ ಮಥನವನ್ನ ಮಾಡಲು ನಿರ್ಧರಿಸಿದ್ರು. ಅಮೃತ ಸಿಕ್ಕರೆ ಶಾಶ್ವತ ಜೀವ ಮತ್ತು ಶಕ್ತಿ ದೊರೆಯುತ್ತದೆ ಎಂಬ ನಂಬಿಕೆ ಎಲ್ಲರಲ್ಲೂ ಇತ್ತು. ಮಂದರ ಪರ್ವತವನ್ನ ಮಥನ ದಂಡವಾಗಿ ಬಳಸಲಾಯಿತು. ವಾಸುಕಿಯನ್ನ ಹಗ್ಗವನ್ನಾಗಿ ಕಟ್ಟಲಾಯಿತು. ಹೀಗೆ ಸಮುದ್ರ ಮಥನ ಆರಂಭವಾಯಿತು. ಅಮೃತಕ್ಕಿಂತ ಮೊದಲು ಹೊರಬಂದಿದ್ದು ಹಾಲಾಹಲ ವಿಷ. ಸಕಲ ಲೋಕವನ್ನೇ ನಾಶ ಮಾಡಬಲ್ಲ ಭೀಕರ ವಿಷ ಅದಾಗಿತ್ತು. ಅದು ಸಮುದ್ರದಿಂದ ಮೇಲಕ್ಕೆದ್ದು ಆಕಾಶವನ್ನೇ ಕತ್ತಲೆಗೊಳಿಸಿತು. ಆ ವಿಷದ ಹೊಗೆ ಉಸಿರಾಡಿದ್ರೆ ಜೀವ ಹೋಗುವಷ್ಟು ಪ್ರಬಲವಾಗಿತ್ತು. ದೇವತೆಗಳು ಭಯದಿಂದ ನಡುಗಿದ್ರು. ಅಸುರರು ಕೂಡ ಹಿಂದೆ ಸರಿದ್ರು. ಯಾರೂ ಕೂಡ ಆ ವಿಷವನ್ನ ನಿಗ್ರಹಿಸಲು ಧೈರ್ಯ ಮಾಡಲಿಲ್ಲ. ಸಕಲ ಸೃಷ್ಟಿಯೇ ನಾಶ ಆಗೋ ಭೀತಿಯಲ್ಲಿ ಮುಳುಗಿತ್ತು. ಯಾರಿಗೂ ಏನೂ ಮಾಡಲು ತೋಚದೆ ಎಲ್ಲರೂ ಶರಣಾಗಿದ್ದು ಒಬ್ನಿಗೆ, ಅದೇ ಕೈಲಾಸನಾಥ ಮಹಾದೇವನಿಗೆ. ದೇವತೆಗಳು ಋಷಿ ಮುನಿಗಳೆಲ್ಲ ಕೈಲಾಸಕ್ಕೆ ಹೋಗಿ, ಪ್ರಭು, ಈ ವಿಷ ಲೋಕವನ್ನೇ ನಾಶ ಮಾಡ್ತಿದೆ, ನೀವೇ ನಮ್ಮನ್ನ ರಕ್ಷಿಸಬೇಕು ಎಂದು ಬೇಡಿಕೊಂಡ್ರು. ಮಹಾದೇವನು ಕರುಣೆಯಿಂದ ಅವರ ಮಾತು ಕೇಳಿಸ್ಕೊಂಡ. ಯಾವುದೇ ಪ್ರತಿಫಲವನ್ನು ಬಯಸದೆ ಲೋಕದ ರಕ್ಷಣೆಯೊಂದೇ ಧ್ಯೇಯವಾಗಿ ಆ ವಿಷವನ್ನ ತಾನು ಕುಡಿಯಲು ನಿರ್ಧರಿಸಿದ. ಪಾರ್ವತಿ ದೇವಿ ಈ ನಿರ್ಧಾರ ಕೇಳಿ ಅತೀವವಾಗಿ ಆತಂಕಗೊಂಡ್ಳು. ಪ್ರಭು, ನೀವು ಈ ವಿಷ ಕುಡಿದ್ರೆ ನಿಮ್ಮ ದೇಹಕ್ಕೆ ಅಪಾಯವಾಗತ್ತೆ ಎಂದು ಬೇಡಿಕೊಂಡ್ಳು. ಆದರೆ ಶಿವನ ಉತ್ತರ ಒಂದೇ ಆಗಿತ್ತು, ಲೋಕ ಉಳಿಯಬೇಕು. ಮಹಾದೇವನು ಆ ಹಾಲಾಹಲ ವಿಷವನ್ನ ಕುಡಿದನು. ಆದರೆ ಅದನ್ನ ಹೊಟ್ಟೆಗೆ ಇಳಿಯಲು ಬಿಡದೆ ತನ್ನ ಕಂಠದಲ್ಲೇ ತಡೆದುಕೊಂಡನು. ಆ ವಿಷದಿಂದ ಅವನ ಕಂಠ ನೀಲಿಯಾಗಿ ಮಾರ್ಪಾಡಾಯಿತು. ಅವತ್ತಿನಿಂದ ಅವನು ನೀಲಕಂಠ ಎಂದು ಪ್ರಸಿದ್ಧನಾದ. ಮಹಾದೇವನ ಈ ತ್ಯಾಗದಿಂದ ಸಕಲ ಸೃಷ್ಟಿಯೇ ಉಳಿಯಿತು. ಆದರೆ ವಿಷದ ತೀವ್ರತೆಯಿಂದ ಶಿವನು ಧ್ಯಾನಸ್ಥನಾಗಿ ನಿರ್ಜೀವನಂತೆ ಕುಳಿತ. ಆ ಸಮಯದಲ್ಲಿ ದೇವತೆಗಳು, ಋಷಿಗಳು, ಪಾರ್ವತಿಯು ರಾತ್ರಿಯಿಡೀ ಜಾಗರಣೆ ಮಾಡಿ ಶಿವನ ಸ್ಮರಣೆಯಲ್ಲಿ ಲೀನರಾದರು. ದೀಪ ಹಚ್ಚಿ ಬಿಲ್ವಪತ್ರೆ ಅರ್ಪಿಸಿ Om Namah Shivaya ಎಂದು ಜಪಿಸಿದರು. ಆ ರಾತ್ರಿಯೇ ಮಹಾಶಿವರಾತ್ರಿಯಾಗಿ ಪ್ರಸಿದ್ಧಿಯಾಯಿತು.
ಈ ರಾತ್ರಿಯು ಸಾಮಾನ್ಯ ದಿನವಲ್ಲ, ಇದು ಶಿವನ ತ್ಯಾಗ, ತಪಸ್ಸು ಮತ್ತು ಕರುಣೆಯ ಪರಮಾವಧಿಯನ್ನು ತೋರಿಸಿದ ರಾತ್ರಿಯಾಗಿದೆ. ಈ ದಿನ ಶಿವನು ತನ್ನ ಸ್ವಾರ್ಥವನ್ನು ತ್ಯಜಿಸಿ ಸಕಲ ಲೋಕದ ಹಿತಕ್ಕಾಗಿ ವಿಷವನ್ನ ಕುಡಿದನು. ಅದಕ್ಕಾಗಿಯೇ ಶಿವರಾತ್ರಿ ಅಂದರೆ ಕೇವಲ ಹಬ್ಬ ಅಲ್ಲ, ಅದು ತ್ಯಾಗದ ಸಂಕೇತ, ಆತ್ಮ ಜಾಗೃತಿಯ ಸಂಕೇತ. ಇದೇ ರೀತಿ ಇನ್ನೊಂದು ಕಥೆಯು ಶಿವರಾತ್ರಿಯ ಮಹತ್ವವನ್ನು ತಿಳಿಸುತ್ತೆ. ಒಮ್ಮೆ ಒಬ್ಬ ಬಡ ಬೇಟೆಗಾರ ಕಾಡಿನಲ್ಲಿ ಬೇಟೆಗೆ ಹೋಗಿದ್ದ. ದಿನ ಇಡೀ ಬೇಟೆ ಸಿಗದೆ ರಾತ್ರಿ ಸಮಯದಲ್ಲಿ ಭಯದಿಂದ ಒಂದು ಬಿಲ್ವ ಮರದ ಮೇಲೆ ಏರಿ ಕುಳಿತ. ಕೆಳಗೆ ಹುಲಿ ಓಡಾಡ್ತಿದ್ರಿಂದ ಅವನಿಗೆ ನಿದ್ರೆಯೇ ಬರಲಿಲ್ಲ. ಜಾಗರಣೆ ಮಾಡುತ್ತಾ ಕುಳಿತಿದ್ದ ಅವನು ಭಯದಿಂದ ಮರದ ಎಲೆಗಳನ್ನ ಕೆಳಗೆ ಬೀಳಿಸ್ತಿದ್ದ. ಆ ಮರದ ಕೆಳಗೆ ಅವನಿಗೆ ಗೊತ್ತಿಲ್ಲದೆ ಒಂದು ಶಿವಲಿಂಗ ಇತ್ತು. ಆ ಎಲೆಗಳು ಬಿಲ್ವಪತ್ರೆಗಳಾಗಿದ್ದು ಶಿವಲಿಂಗದ ಮೇಲೆ ಬೀಳ್ತಿದ್ವು. ರಾತ್ರಿ ಇಡೀ ಅವನು ಜಾಗರಣೆ ಮಾಡಿದಂತೆನೂ ಆಯಿತು, ಶಿವಪೂಜೆಯೂ ಆಗೋಗಿತ್ತು. ಹೀಗೆ ಬೆಳಿಗ್ಗೆ ಆದಾಗ ಅವನ ಭಕ್ತಿಯಿಂದ ಸಂತೃಪ್ತನಾದ ಶಿವನು ಅವನಿಗೆ ಮೋಕ್ಷವನ್ನೇ ನೀಡಿದ್ದ. ಈ ಕಥೆ ನಮಗೆ ಹೇಳೋದೇನೆಂದ್ರೆ, ಶಿವನು ಭಕ್ತನ ಹೊರಗಿನ ರೂಪವನ್ನು, ಧನ ಸಂಪತ್ತನ್ನು ನೋಡೋದಿಲ್ಲ. ಅವನು ನೋಡೋದು ಭಾವನೆ, ಶುದ್ಧ ಮನಸ್ಸು ಮತ್ತು ಜಾಗೃತಿ. ಶಿವರಾತ್ರಿ ಅಂದರೆ ಮನಸ್ಸಿನ ಕತ್ತಲನ್ನ ದೂರ ಮಾಡಿ ಒಳಗಿನ ಶಿವನನ್ನ ಅಥವಾ ಬೆಳಕನ್ನ ಜಾಗೃತಿಗೊಳಿಸುವ ರಾತ್ರಿಯಾಗಿದೆ. ಅದರಲ್ಲೇ ಈ ದಿನ ಉಪವಾಸ, ಜಾಗರಣೆ, ಧ್ಯಾನಕ್ಕೆ ಮಹತ್ವವಿದೆ. ರಾತ್ರಿಯ ಮೌನದಲ್ಲಿ ಮನಸ್ಸು ಶಾಂತವಾಗಿರುವಾಗ ಶಿವ ತತ್ವವನ್ನು ಅರಿಯಲು ಸಾಧ್ಯ ಆಗುತ್ತೆ. ಶಿವನು ದೇವರಷ್ಟೇ ಅಲ್ಲ, ಆತ ಒಬ್ಬ ಚೇತನ, ಆತ್ಮಶಕ್ತಿ. ಆತ ಶೂನ್ಯ ಮತ್ತು ಸಂಪೂರ್ಣತೆ ಎರಡೂ ಆಗಿದ್ದಾನೆ. ಶಿವ ಎಂಬ ಶಬ್ದವೇ ಮಂಗಳ, ಕಲ್ಯಾಣ ಎಂಬ ಅರ್ಥವನ್ನ ಹೊಂದಿದೆ. ಹೀಗಾಗಿ ಶಿವರಾತ್ರಿ ಹಬ್ಬವನ್ನ ಕೇವಲ ಸಂಪ್ರದಾಯವಾಗಿ ಆಚರಿಸದೆ ಜೀವನ ಅರ್ಥವನ್ನ ನೆನಪಿಸುವ ದಿನವಾಗಿ ನೋಡಬೇಕು. ನಮ್ಮೊಳಗಿನ ವಿಷ, ಅಹಂಕಾರ, ಅಸೂಯೆ, ಕೋಪ, ಲೋಭ ಇವನ್ನೆಲ್ಲ ನಿಯಂತ್ರಿಸಿ ಕಂಠದಲ್ಲೇ ತಡೆದು ಲೋಕಕ್ಕೆ ಮಂಗಳವನ್ನ ಹರಡುವುದು ಶಿವನಿಂದ ನಾವು ಕಲಿಯಬೇಕಾದ ಪಾಠ. ಶಿವರಾತ್ರಿ ನಮಗೆ ಹೇಳೋದು ತ್ಯಾಗವೇ ಶ್ರೇಷ್ಠ ಭಕ್ತಿ, ಜಾಗೃತಿಯೇ ನಿಜವಾದ ಪೂಜೆ ಮತ್ತು ಕರುಣೆಯೇ ಶಿವನ ಸತ್ಯರೂಪ ಎಂದು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹಲವು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.